ಮೇಡಮ್, ಈ ಸೊಸೈಟಿಯಲ್ಲಿ, ಇವತ್ತಿನ ಸೊಸೈಟಿಯಲ್ಲಿ ಹೆಣ್ಣು, ಒಂದು ಹುಡುಗಿ ಅಥವಾ ಹೆಣ್ಣು ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗೋದು ಎಷ್ಟು ಮುಖ್ಯ ಆಗುತ್ತೆ?
ಹ್ಞೂ ಮುಖ್ಯ ಅಲ್ವಾ ಮೇಡಮ್?
ಹ್ಮ್
ಮುಖ್ಯ. ಯಾಕೆಂದರೆ ನಮ್ಮಮ್ಮ ಅವರು ತುಂಬ ಒಳ್ಳೆ singer, ಅವರು ಲತಾ ಮಂಗೇಶ್ಕರ್ ಥರನೇ ಹಾಡ್ತಾಯಿದ್ರು.
ಹ್ಮ್
ಸೊ ನಮ್ಮ ತಾಯಿ ಪ್ರೋಗ್ರಾಮ್ಗೆಲ್ಲ ಹೋಗಿ ನಮ್ಮ ತಂದೆ ಜೊತೆ ಸ್ವಲ್ಪ ಫೈನಾನ್ಷಿಯಲಿ ಸಾಥ್ ಕೊಡ್ತಾಯಿದ್ರು ಅಲ್ವಾ.
ಹ್ಮ್
ಸೊ ನಮ್ಮಮ್ಮ ಆ ಥರ ಎಲ್ಲ ಬರಬೇಕಾದ್ರೆ ನಮ್ಮಮ್ಮ ನನಗೊಂದು ಚೈನ್ ಮಾಡಿಸೋರು, ಅವ್ರಿಗೆ ಅಡ್ಡಿಗೆ ಥರ ಮಾಡಿಸ್ಕೊಳ್ಳೋರು. ಸೊ ಅದೆಲ್ಲ ನೋಡ್ತಿದ್ದೆ. ಆಮೇಲೆ ನಮ್ಮಮ್ಮ ಅವ್ರ ತ ಅವ್ರ ತಂಗಿದಿರೆಲ್ಲ ತುಂಬ ಬಡವರು. ನಾ ಅವ್ರ ಚಿಕ್ಕ ವಯಸ್ಸಲ್ಲೇ ಅವ್ರ ತಂದೆ ಕಳ್ಕೊಂಡವ್ರು ನಮ್ಮಮ್ಮ, ಓಕೆನಾ.
ಹ್ಮ್ ಹ್ಮ್
ಸೊ ಅವ್ರ ತಂಗಿದಿರ್ಗೆಲ್ಲ ಅವರೇ ಮದುವೆ ಮಾಡಿದ್ದು, ಅವ್ರ ತಮ್ಮನಿಗೆಲ್ಲ ಅವರೇ ಮದುವೆ ಮಾಡಿದ್ದು, ಮನೇಲಿ ಇಟ್ಕೊಂಡು ಸಾಕಿದ್ದು.
ಹ್ಮ್
ಸೊ ಏನಾಗತ್ತೆ, ಎಷ್ಟೇ ಗೌರ್ಮೆಂಟ್ ಕೆಲಸದಲ್ಲಿ ತನ್ನ ಗಂಡ ಇದ್ರೂ ಅವ್ರ ದುಡ್ಡನ್ನ ತೆಗೆದು ಅವ್ರ ಅವ್ರ ಫ್ಯಾಮ್ಲಿನ ಸಾಕೋಕ್ಕಾಗಲ್ಲ ಮೇಡಮ್ ಯಾರಿಗೂ.
ಹೌದು ಹೌದು.
ಇವ್ರೇ ಬಿಡಲ್ಲ, ಇವ್ರು ಎಷ್ಟೇ ಒಳ್ಳೆಯವರಾದ್ರೂ ಆ ವಿಷಯದಲ್ಲಿ ವೈಲೆಂಟ್ ಆಗ್ಬಿಡ್ತಾರೆ ಗಂಡಂದ್ರು ಅಲ್ವಾ.
ಹ್ಮ್ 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 ಹ್ಮ್
ನಮ್ಮಮ್ಮ ಆ ಥರ ದುಡಿತಾ ಇದ್ದಿದ್ರಿಂದ ಅವ್ರಿಗೆಲ್ಲ ಮಾಡಿದರು ಅವರು. ಸೊ ಅದೆಲ್ಲ ನಾನು ನೋಡ್ತಾ ಇದ್ದೆ. ಆಮೇಲೆ ಏನಾಯಿತು ಗೊತ್ತಾ ಮ್ಯಾಮ್, ಇದು ಏನಾಯಿತು ಅಂತ ಹೇಳಿದ್ರೆ, ನಾನು ಈ ಥರ ತುಂಬ ಆಟ ಆಡ್ತಾ ಆಟ ಆಡ್ತಾ ಇದ್ನಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಸಾಧುಣ್ಣ ಏನು ಮಾಡಿದ್ರು, ರೆಕಾರ್ಡಿಂಗ್ ಟೈಮಲ್ಲೆಲ್ಲ ನಮ್ಮ ಬೆನ್ನಡಿಗೆ ಹೇಳೋರೆ, ಅವಳನ್ನ ಸ್ಕೂಲಲ್ಲೇ ಇಂದನೇ ಕರ್ಕೊಂಬಂದ್ಬಿಡೋ ರೆಕಾರ್ಡಿಂಗ್ಗೆ, ಸುಮ್ಮನೆ ಬೀದಿ ಸುತ್ತಾ ಇರ್ತಾಳವಳು ಅಂತ ಹೇಳ್ಬಿಟ್ಟು.
ಹ್ಮ್
ಸೊ ಅಲ್ಲೇ ಸ್ಕೂಲಿಂದಾನೇ ಹಿಡಿದು ಟೆಂತಿಂದ ಏನು ಮಾಡಿಬಿಟ್ರು ಇವರು, ಸ್ಕೂಲಿಂದಾನೇ ಲಾಕ್ ಮಾಡಿಕೊಂಡು ಸ್ಟುಡಿಯೋಗೆ ಕರ್ಕೊಂಡು ಹೋಗ್ಬಿಡೋರು ಯೂನಿಫಾರ್ಮ್ ಸಮೇತ.
ಹ್ಮ್
ಅಲ್ಲಿ ಸ್ಟುಡಿಯೋಲೇ ಹೋಗಿ ಇವನೇ ತಂದ್ಬಿಡೋನು ಬಟ್ಟೆ ಎಲ್ಲ ಬೆನಡಿ, ಅದು ಅಲ್ಲೇ ಬಟ್ಟೆ ಎಲ್ಲ ಹಾಕ್ಕೊಂಡು ಅಲ್ಲೇ ಕೂತ್ಕೊಂಡಿರೋದು.
ಹ್ಮ್
ಅವಾಗ ಯಾವುದಾದ್ರೂ ನನಗೆ ಸೂಟ್ ಆಗುವಂಥ ಸಾಂಗ್ ಬಂದಾಗ ಟ್ರ್ಯಾಕ್ ಅಂತ ಕರಿತೀವಿ ನಾವು, ಟ್ರ್ಯಾಕ್ ಆಡಿದ್ಮೇಲೆ ಮೇಯ್ನ್ ಸಿಂಗರ್ಸ್ ಹಾಡೋದು.
ಹ್ಮ್ ಹ್ಮ್
ಸೊ ಅಲ್ಲಿಂದ ಶುರು ಆಯಿತು, ಅಲ್ಲೇ ಮಲ್ಕೊಳ್ಳೋದು, ಅಲ್ಲೇ ತಿನ್ನೋದು. ಅಲ್ಲಿ ನಮ್ಮ ಹನುಮನ್ ನಗರದಲ್ಲಿ ನಮ್ಮ ಸಾಧುಣ್ಣ ಒಂದು ರೂಮ್ ಮಾಡಿದರು, ಅಲ್ಲಿ ಅಲ್ಲೇ ಕರ್ಕೊಂಡು ಹೋಗ್ಬಿಡೋರು ಮಲ್ಕೊಳ್ಳೋಕ್ಕೆ.
ಹ್ಮ್ ಹ್ಮ್
ಅಲ್ಲಿಂದ ಹಂಗೆ ಕೆಲವು ಕಲ ಸ್ವಲ್ಪ ದಿನ ಮಾತ್ರ ನಾನು ನಮ್ಮ ಮನೆಗೆ ಬರ್ತಾಯಿದ್ದೆ. ಕ್ವಾರ್ಟರ್ಸು ನಮ್ಮ ಮನೆ, ಚಾಮರಾಜಪೇಟೆಯಿಂದ ಕ್ವಾರ್ಟರ್ಸಿಗೆ ಬಂದುಬಿಟ್ವಿ.
ಹ್ಮ್ ಓಕೆ.
ಹಾಗೆ ಒಂದು ಹೋಗ್ತಾಯಿತ್ತು life. ಆವಾಗ ಏನಾಯಿತು, ಇವ್ರು ಎಂಟ್ರಿ ಆದರು ಸೀನಿಯರ್ಸು ಸಿಂಗರ್ಸು. ಅವ್ರೇನು ಮಾಡಿದ್ರು, ನಾನು ಬೆಳಗ್ಗೆ ಬರ್ತಾಯಿದ್ದೆ, ರೆಕಾರ್ಡಿಂಗು ಬರ್ತಾಯಿದ್ದೆ, ಹಾಡ್ತಾಯಿದ್ದೆ, ನನ್ನ ಪಾಡಿಗೆ ನಾನು ಹೋಗ್ತಿದ್ದೆ. ಒಂದಿನ ಕುಸುಮ ಆಂಟಿ ಅಂತಿದ್ದಾರೆ ಅವರು, ಹೇ ಏನೇ ಬರ್ತಾಳೆ ಹೋಗ್ತಾಳೆ ಇವಳು, ಇವಳಿಗೇನು ದುಡ್ಡು ಕೊಡಲ್ವ ಅವ್ರಣ್ಣ ಅಂತ. ಗೊತ್ತಿಲ್ಲ ಮಂಗಳ, ಗೊತ್ತಿಲ್ಲ, ಕೇಳೋಣ ನಾವು, ಯಾಕಂದರೆ ಅವಳು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನಮ್ಮ ಜೊತೆ ಹಾಡ್ತಾಳೆ, ಏನಾದರೂ ಈಸ್ಕೊಡ್ಬೇಕಲ್ವೇನೆ ನಾವು ಅಂತ ಅವ್ರು ಶುರು ಮಾಡಿದ್ರು.
ಹ್ಮ್
ಸಾಧುಜಿ ಏನು ನಮಗೆ ಮಾತ್ರ ಐದು ಜನಕ್ಕೆ ಮಾತ್ರ ಕೊಡ್ತಾಯಿದ್, ನಿಮ್ಮ ತಂಗಿನೂ ಒಂದು ಕೋರಸ್ singer ಥರ ಕೌಂಟ್ ಆಗ್ತಾಳಲ್ವಾ, ಅವಳಿಗೇನು ಕೊಡಲೇ ಇಲ್ಲ ನೀವು. ಇಲ್ಲ ಇಲ್ಲ ನಾನು ಅವಳಿಗೆ ಅಂದರೆ ನಮ್ಮಣ್ಣ ನನಗೆ ಎಲ್ಲ ಮಾಡೋರು ಅವರು, ಏನದು ನನಗೆ ಸ್ಕೂಲ್ಗಾಗಲಿ ಬಟ್ಟೆ ಆಗಲಿ ನನಗೆ ಏನು ಬೇಕೋ ಅವ್ರು ಈಸ್ಕೊಡೋರು ಆ ಥರ.
ಹ್ಮ್
ಇಲ್ಲ ನಾನು ಅವಳಿಗೆಲ್ಲ ಮಾಡ್ತೀನಲ್ಲ, ಇಲ್ಲ ಇಲ್ಲ ಅದು ಅದು ಲೆಕ್ಕ ಬರಲ್ಲ ಅವಳು ಸಾಧುಜಿ, ಅದು ಲೆಕ್ಕ ಬರಲ್ಲ. ಇದು ನಾವು ಹೆಂಗೆ ನಾವು ಎಲ್ರದ್ದು ಪೇಮೆಂಟ್ ತೊಗೊತೀವೋ ಅದೇ ಥರ ಅವಳದು ಕೊಟ್ಬಿಡಿ, ಯಾಕಂದರೆ ಅವಳಿಗೂ ಇವಾಗೆಲ್ಲ ಟೆಂತ್ ಇದ್ದಾಳೆ, ಆಮೇಲೆ ಮದುವೆ ಆಗುತ್ತೆ, ಅವಳಿಗೆಲ್ಲ ಸೇರಿಸಿಡ್ಬೇಕಲ್ವ, ಅವಳೇನು ಸೇರಿಸಿಡ್ತಾಳೆ, ನಾವು ಸೇರಿಸಿಡ್ತೀವಿ, ನಮ್ಮ ಹತ್ರ ಕೊಡಿ ಅಂತೇಳ್ಬಿಟ್ಟು ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ತೊಗೊಂಬಿಡೋರು ಪೇಮೆಂಟ್ ಅವರು.
ಹ್ಮ್ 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 ಹ್ಮ್
ಅವರೇ ಸ್ಟಾರ್ಟ್ ಮಾಡಿದ್ದು ಪೇಮೆಂಟ್ ಅಂತ ನನಗೆ.
ಓಕೆ. ಹಾಂ ಹಾಂ ಹಾಂ
ಸೊ ಅಲ್ಲಿ ಅಲ್ಲಿಂದ ರೆಕಾರ್ಡಿಂಗ್ ಪೇಮೆಂಟ್ ಅಂತ ಸ್ಟಾರ್ಟ್ ಆಯಿತು. ಸರಿ, ನಮ್ಮಮ್ಮನ ಹತ್ರ ತೊಗೊಂಡೋಗಿ ತೊಗೊಂಡೋಗಿ ಕೊಡ್ತಾಯಿದ್ದೆ. ನಮ್ಮಮ್ಮ ಅದನ್ನು ಸೇರಿಸ್ಬಿಟ್ಟು ದೊಡ್ಡ ಹಾರ ಇಸ್ಕೊಂಡ್ರು ಆವಾಗ ಟೆಂತು ಫಸ್ಟ್ ಪಿ ಯು ಸಿನಲ್ಲೆಲ್ಲ. ಆಮೇಲೆ ಹೇಳಿದ್ನಲ್ಲ ನಾನು, ಮದುವೆ ಆಗೋಯ್ತು. ಮದುವೆ ಆದಮೇಲೆ ಮಗು ಆಯಿತು. ಹದಿನೆಂಟು ವರ್ಷಕ್ಕೆ ಅಲ್ಲ, ಹದಿನೆಂಟು ಹತ್ತೊಂಬತ್ತು ಸೆಂಟ್ರಲ್ಲಿ ಮಗು ಆಯಿತು. ಆವಾಗ ಇನ್ನೂ ಸ್ವಲ್ಪ ಮಗುದು ಖರ್ಚೆಲ್ಲ ಜಾಸ್ತಿ ಆಯ್ತಲ್ಲ, ನಮ್ಮ ಅಪ್ಪ ಅಮ್ಮೆಲ್ಲ ಸ್ವಲ್ಪ ಹಾಗೇನೆ, ಅಷ್ಟೊಂದೇನು ಸಾಹುಕಾರಿಲ್ಲ.
ಹ್ಮ್
ಸರಿ, ಹಂಗೆ ಇದ್ದಾಗ ನಾನೇನು ಮಾಡಿದೆ, ಒಂದಿನ ಆರ್ಕೆಸ್ಟ್ರಾಗೆ ಹೋಗಬೇಕು ಅಂತ ಏನಿಲ್ಲ, ಅದೊಂದು ಸಿಚುವೇಶನಲ್ಲಿ ಸ್ಟಾರ್ಟ್ ಆಯಿತು ಆರ್ಕೆಸ್ಟ್ರಾ.
ಓಕೆ.
ಹಿಂಗೆ ಕೂತ್ಕೊಂಡು ಮಾತಾಡ್ತಾ ಇದ್ವಿ ನಾವು. ಆವಾಗ ಮಂಗಳ ಆಂಟಿ ಅಂತಿದ್ದಾರೆ, ಅವ್ರ ಮಗಳು ರೇಖಾ, ಇವಾಗ ರೆಮೋ ಅಂತ ಕರೀತಾರೆ.
ಓ, ರೇಖಾ ಮೋಹನ್. ಹಾ.
ಹಾಂ, ಅವಳು ಅವಳು ರೇ ಆರ್ಕೆಸ್ಟ್ರಲ್ಲಿ ತುಂಬ ಫೇಮಸ್ ಇದ್ಲು ಅವಳು.
ಹ್ಮ್
ಅವಳಿಗೆ ಆಗ್ತಾಯಿಲ್ಲ ರೆಕಾರ್ಡಿಂಗ್, ಅಂದರೆ ಪ್ರೋಗ್ರಾಮಲ್ಲಿ ಹಾಡೋಕ್ಕಾಗ್ತಾಯಿಲ್ಲ ಅವಳಿಗೆ, ಸಿಕ್ಕಾಪಟ್ಟೆ ಟಯರ್ಡ್ ಆಗ್ತಾಯಿದೆ.
ಹ್ಮ್
ಅವಳು ನಾನು ಹೋಗಲ್ಲ ಪ್ರೋಗ್ರಾಮ್ಗೆ ಅಂತ ಗ ಗಲಾಟೆ. ಆವಾಗ ಮಂಗಳ ಆಂಟಿ, ಉಷಾ ನೀನು ಹೋಗು ಉಷಾ ಪ್ಲೀಸ್, ಯಾಕಂದರೆ ದಿಢೀರಂತ ನಾನು ಬರಲ್ಲ ಅಂತ ಅವಳು ಹೇಳಿದ್ರೆ ಅವ್ರು ಏನು ಮಾಡ್ತಾರೆ, ಅಯ್ಯೋ ಆಂಟಿ ನಾನು ಹಾಡ್ತೀನಿ, ಎಲ್ಲ ಹಾಡು ಹಾಡ್ತೀನಿ, ಬಟ್ ಪ್ರೋಗ್ರಾಮಲ್ಲಿ ನಿಂತ್ಕೊಂಡು ಹಾಡಬೇಕಲ್ಲ, ಅದು ನನಗೆ ಗೊತ್ತಿಲ್ಲ ಆಂಟಿ ಅಂತ ಹೇಳಿದೆ.
ಹ್ಮ್ ಹೌದು.
ಇಲ್ಲ ಇಲ್ಲ ಉಷಾ, ನೀನು ಚೆನ್ನಾಗಿ ಹಾಡ್ತೀಯ, ಹೋಗಿ ಹಾಡು, ದಯವಿಟ್ಟು ನನಗೋಸ್ಕರ ಹೋಗಮ್ಮ ಅಂತ ಅವ್ರ ಬಲವಂತಕ್ಕೆ ಈ ಸಿಚುವೇಶನ್ಗೆ ನಾನು ಎಂಟ್ರಿ ಆಗಿದ್ದು ಆರ್ಕೆಸ್ಟ್ರಲ್ಲಿ.
ಹ್ಮ್ ಓಕೆ.
ಅಲ್ಲಿ ನನಗಿತ್ತು ಋಣ, ಇಲ್ಲಿವರೆಗೂ ನನ್ನ ಇವತ್ತಿನವರೆಗೂ ನನ್ನ ರಾಣಿ ಥರ ಇಟ್ಟಿರೋದದು.
ಹ್ಮ್ ಆರ್ಕೆಸ್ಟ್ರಾ.
ಹಾಂ, ನಾನೊಂದು ಇಪ್ಪತ್ತೈದು ಜನಕ್ಕೆ ಪೇಮೆಂಟ್ ಕೊಡ್ತೀನಿ, ಆ ಲೆವೆಲ್ಗೆ ಇಟ್ಟಿದೆ.
ಓಕೆ. ಹ್ಮ್
ಅಂದರೆ ಅಲ್ವಾ, ಸರಸ್ವತಿ ಅನ್ನೋದು ಒಲ್ದು ಬಿಟ್ಟರೆ ಲಕ್ಷ್ಮಿ ಪಕ್ಕದಲ್ಲೇ ಇರ್ತಾರೆ
ಬ್ಯೂಟಿಫುಲ್. ಇರ್ತಾರೆ.
ಆ ಥರ. ಅಲ್ಲಿ ಏನಾಯಿತು, ಅಲ್ಲಿ ಅಮೌಂಟ್ ಅಂತ ನೋಡಿದ್ದು ನಾನು, ಪೇಮೆಂಟ್ ಅಂತ ಫಸ್ಟು ಆಂಟಿ ಅವರಿಂದ ಪೇಮೆಂಟ್ ಅಂತ ನೋಡಿದೆ.
ಹ್ಮ್
ಅದಾದಮೇಲೆ ನಾನು ಆರ್ಕೆಸ್ಟ್ರಾಗೆ ಹೋಗೋಕ್ಕೆ ಶುರು ಮಾಡಿದೆ, ನಂದು ಫ್ಯಾಮಿಲಿ ಹೆಲ್ಪ್ ಮಾಡೋಕ್ಕೆ ಶುರು ಮಾಡಿದೆ ನಾನು.
ಹ್ಮ್
ಅದಾದಮೇಲೆ ಅದೇನಾಗೋಯ್ತು, ಅಲ್ಲಿಂದ ಶುರುವಾಯಿತು ನಂದು ನನ್ನದೇ ಆದ ದುಡ್ಡು. ನಾವು ಡಿಪೆಂಡಿಂಗ್ ಇಲ್ಲ ಆವಾಗ, ಅದು ನನಗೆ ರಿಯಲೈಸ್ ಆಗೋಯ್ತು, ಡಿಪೆಂಡಿಂಗ್ ಇಲ್ಲ.
ಹ್ಮ್ ಓಕೆ.
ಇಲ್ಲಾಂದರೆ ಏನು ಬೇಕಂದ್ರೂ ನಾನು ಅವನ್ನ ಹೋಗಿ ಕೇಳಬೇಕು, ಹಸ್ಬೆಂಡ್ನ ಕೇಳಬೇಕು, ಇಲ್ಲ ಅತ್ತೆನ ಕೇಳಬೇಕು ಅಲ್ವಾ, ಆ ಥರ ಒಂದು ಡಿಪೆಂಡಿಂಗಲ್ಲಿರುತ್ತೆ.
ನಿಜ.
ಅದು ನಮಗೆ ಒಂದು ಸ್ಲೇವರಿಸಮ್ ಅಂತ ಫೀಲ್ ಆಗತ್ತೆ ನನಗೆ.
ಹ್ಮ್
ಈಗ ಬೇರೆ ಲೆವೆಲಲ್ಲಿ ಈಗ ಟಾಟಾ ಬಿರ್ಲಾ, ಇವ್ರು ಅಂಬಾನಿ ಅವ್ರ ಮನೆಗೆಲ್ಲ ನಾವು ಸೊಸೆಯಾಗಿ ಹೋದರೆ ನಾವು ಅದು ಅರ್ಥ ಇಲ್ಲ, ಕೆಲಸ ಮಾಡ್ತೀವಿ ಅಂದರೆ ಅರ್ಥ ಇಲ್ಲ ಅಲ್ವಾ. ಬಟ್ ನಾವು ಯಾರೇ ಆಗಲಿ ಈ ಮಿಡಲ್ ಕ್ಲಾಸಲ್ಲಿರೋರು ಅವರು ಹೆಣ್ಮಕ್ಳು ಅವ್ರ ಕಾಲ ಮೇಲೆ ಅವರು ನಿಂತ್ಕೋಬೇಕು.
ನಿಂತ್ಕೋಬೇಕು. ಹ್ಮ್
ಈಗ ಫಾರ್ ಎಕ್ಸಾಂಪಲ್ ಅವಳ life ಮ್ಯಾರಿಡ್ life ಫೇಲಿಯರ್ ಆಯ್ತಪ್ಪ, ನಂತರ ಸಿಂಗಲ್ ಮದರ್ ಆಗ್ಬಿಟ್ಲು.
ಹ್ಮ್
ಏನು ಮಾಡ್ತಾಳೆ?
ನೀವು ಸಿಂಗಲ್ ಮದರಾ?
ನಾನು ಸಿಂಗಲ್ ಮದರು.
ಓಕೆ.
ಏನು ಮಾಡ್ತಾರೆ ಅವಾಗ? ದಡಕ್ಕಂತ ಎಲ್ಲೋ ಒಂದು ನಿಮಗೆ ಒಂದು ಗುಡುಗು ಸಿಡ್ಲು ಬಂದು ತಲೆ ಮೇಲೆ ಬಿದ್ದಂಗೆ ಆದಾಗ ನಿಮಗೆ ದಾರಿನೇ ಗೊತ್ತಿರಲ್ಲ.
ಎಕ್ಸಾಕ್ಟ್ಲಿ.
ನನಗೆ ದಾರಿ ಗೊತ್ತಿತ್ತು, ರೋಡ್ ಹಾಕ್ಬಿಟ್ಟಿದ್ದೆ ನಾನು, ಗಾಡಿ ಸ್ಪೀಡಾಗಿ ಓಡಿಸ್ಕೊಂಡು ಹೋಗ್ತಾ ಇದ್ದೆ ನಾನು. ಬೆಳಗ್ಗೆ ರೆಕಾರ್ಡಿಂಗು, ಸಾಯಂಕಾಲ ಪ್ರೋಗ್ರಾಮು, ಬೆಳಗ್ಗೆ ರೆಕಾರ್ಡಿಂಗು, ಸಾಯಂಕಾಲ ಪ್ರೋಗ್ರಾಮು.
ಹ್ಮ್
ಮಗುನ ಆ ಕಾರ್ಟೂನು ಟಾಮ್ ಆ್ಯಂಡ್ ಜೆರಿ ಹಾಕ್ಬಿಟ್ಟು ಹಾಕ್ಬಿಟ್ಟು ಓಡೋಗೋದು, ಮನಸ್ಸು ನೋವಾಗ್ತಿತ್ತು.
ಹ್ಮ್
ಬಟ್ ನಾನು ಅಂದೊಂದು ಫಾ ಪ್ಲ್ಯಾಟ್ಫಾರ್ಮ್ ಮಾಡಬೇಕಲ್ಲ, ನಂದೇ ಆದ ಒಂದು ಪ್ಲ್ಯಾಟ್ಫಾರ್ಮು ಮಾಡಬೇಕು.
ಅಂದ್ರೆ ಮಗು ಒಂದೇ ಮನೇಲಿ ಟಿವಿ ಹಾಕ್ಬಿಟ್ಟು ಇರ್ತಿದ್ರು.
ಇಲ್ಲ ನಮ್ಮ ಅಪ್ಪ ಅಮ್ಮ ಇರ್ತಿದ್ರಲ್ಲ, ಬಟ್ ಮಗುಗೆ ಅಮ್ಮ ಬೇಕಲ್ಲ.
ಓಕೆ. ಹಾ,
ಅವನು ಹೆಂಗೆ ಅಂದ್ರೆ ಅವನು ಮಮ್ಮಿ ಅದು ಅಲ್ಲಿ ಆ ಟಾಮ್ ಅಂಡ್ ಜೆರಿನೂ ಬೇಕು, ಇಲ್ಲಿ ಇವಳು ಹೋಗ್ತಾವಳೆ ಡ್ರೆಸ್ ಮಾಡ್ಕೊಂಡು ನಮ್ಮಮ್ಮ ಅಂತ, mummy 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 ಅಂತ ಆ ಥರ ಅದು ನೋಡೋದು.
ಅದು ಬೇಕು,
ಅವಾಗ ಹೊರಗಡೆ ಹೋಗ್ತಾ ಹತ್ಕೊಂಡು ಹೋಗೋದು. ಬಟ್ ಇಲ್ಲಿಗೆ ಕರ್ಕೊಂಬಂದು ಬಿಡ್ತು ಅದು.
ಬೇ ಮಾಡಲೇಬೇಕು.
ಇಲ್ಲ ನಾನು ಮಗುನೇ ಬೇಕು ಮಗುನೇ ಅಂತ ಆಗಿದ್ದಿದ್ರೆ ಈ ಥರ ನನಗೊಂದು ಒಂದು ದ ಜೀವನ ನನಗೆ ಸ್ಲಿಪ್ ಆದಾಗ ಸರ್ವೈವಿಂಗ್ ತುಂಬ ಕಷ್ಟ ಆಗ್ತಿತ್ತು. ಇಲ್ಲ ನಾನು ನಮ್ಮ ಅಣ್ಣನಿಗೋ ಇಲ್ಲ ನಮ್ಮ ಅಪ್ಪ ಅಮ್ಮನಿಗೋ ನಾನು ಡಿಪೆಂಡ್ ಆಗಬೇಕಿತ್ತು.
ಹ್ಮ್
ಅದು ಬಿಡಲಿಲ್ಲ ಸರಸ್ವತಿ. ಯಾಕೆಂದರೆ ಚಿಕ್ಕ ವಯಸ್ಸಿಂದನೂ ನಾನು ಡೆಡಿಕೇಶನ್ ಮಾಡಿದ್ದೀನಿ. ಸಿತಾರು, ವೀಣೆ, ಸಂಗೀತ, ಹಿಂದೂಸ್ತಾನಿ, ಕ್ಲಾಸಿಕಲ್ಲು ಎಲ್ಲ ಥರದ್ದು ಕಲ್ತಿದ್ದೀನಿ. ಚಿಕ್ಕ ವಯಸ್ಸಲ್ಲೇ ಎಲ್ಲ ಮುಗ್ದೋಗಿತ್ತು.
ಹ್ಮ್
ಸೆವೆಂತ್ಗೆ ಎಲ್ಲ ಪ್ರತಿಯೊಂದು ಜೂನಿಯರ್ ಸೀನಿಯರ್ ಜೂನಿಯರ್ ಸೀನಿಯರ್ ಎಲ್ಲ ಮುಗಿಸ್ಬಿಟ್ಟಿದ್ದೆ ನಾನು.
ಓಕೆ.
ಸೊ ಇತ್ತು ನನಗೆ ಫೌಂಡೇಶನು. ಸೊ ಇದು ಇದು ನನಗಿದಾದಾಗ ನಾನು ಸ್ಪೀಡಾಗಿ ಓಡಿಸ್ಕೊಂಡು ಹೋಗ್ತಾ ಇದ್ದೆ, ಒಬ್ಬ ಇಳಿದು ಹೋಗ್ಬಿಟ್ಟಿದ್ದ.
ಹ್ಮ್
ನಾನು ಹೋದ ಹೋಗಪ್ಪ ನೀನು ಅಂದ್ಬಿಟ್ಟು ಗಾಡಿ ಇಟ್ಕೊಂಡು ಹೊಯ್ ಅಂತ ಹೋಗ್ತಾ ಇದ್ದೆ. ಏನೆಲ್ಲ ಬರತ್ತೆ
ಎಷ್ಟೊಂದು ಜನ ಹೆಣ್ಮಕ್ಳು ನೀವು ಹೇಳ್ದಂಗೆ ಫಸ್ಟಿಂದಾನೇ ಸ್ಟಾರ್ಟ್ ಮಾಡಿಲ್ಲ ಅಂದರೆ ಏನೋ ಒಂದು ಇನ್ಸಿಡೆಂಟ್ ಆಯಿತು ಮಧ್ಯದಲ್ಲಿ ಲೈಫಲ್ಲಿ ಅಂದಾಗ ಏನೂ ಮಾಡೋಕ್ಕಾಗಲ್ಲ.
ಗೊತ್ತಾಗಲ್ಲ, ಮಾಡೋಕ್ಕಾಗಲ್ಲ ಮ್ಯಾಮ್, ಫೇಲಿಯರ್ ಆಗ್ಬಿಡುತ್ತೆ, ಏನೇನೋ ಮಾಡ್ಕೊಂಬಿಡ್ತಾರೆ, ಇಲ್ಲಾಂದರೆ ಯಾರಿಗೋ ಹೋಗಿ ಸರೆಂಡ್ರ್ ಆಗ್ಬಿಡ್ತಾರೆ, ಇಲ್ಲಾಂತಂದರೆ ಅವರು ತುಂಬಾ ಕಷ್ಟಪಟ್ಬಿಡ್ತಾರೆ.
ಹೌದು,
ಅವ್ರಿಗೆ ಏನು ಗೊ ಏನಿಲ್ವಲ್ಲ, ಏನು ಗಾಡಿ ಇಲ್ಲ ಓಡ್ಸೋಕ್ಕೆ. ಈಗ ನಾನು ಹೇಳ್ತಿರೋದು ಗಾಡಿ ಅನ್ನೋದು ಜೀವನ ಆಯ್ತಾ.
ಕರೆಕ್ಟ್.
ನಾನು ಯಾವುದೋ ಒಂದು ರೀತಿ ನಾನು ಓಡಿಸ್ತಾ ಇದ್ದೆ ಗಾಡಿನ ತತ್ಕ ಪುತ್ಕ ಅಂತ. ಆಮೇಲೆ ಏನಾಯಿತು, ಸ್ಟ್ಯಾಂಡರ್ಡ್ ಆಗೋಯ್ತು. ಯಾವಾಗ ಮಗು ಅಂತ ಬಂದಾಗ ಜವಾಬ್ದಾರಿ ಬಂದ್ಬಿಡ್ತು.
ಹ್ಮ್
ಎರಡು ಮಗು ಆದಾಗ ಇನ್ನೂ ಸ್ಟ್ಯಾಂಡರ್ಡ್ ಆಗಿ ಕೂತ್ಕೊಂಡ್ಬಿಟ್ಟೆ, ಬುಲೆಟ್ ಮೇಲೆ ಕೂತಂಗಾಗೋಯ್ತು.
ಹ್ಮ್
ಆ ಥರ ಓಡಿಸ್ತಿರ್ಬೇಕಾದ್ರೆ ಸಿ ಏನಾಗತ್ತೆ ನಿಮಗೆ ಅಂತ ಹೇಳಿದಾಗ, ನಿಮ್ಮಲ್ಲಿ finance financially if you are fit, ನೀನು ಗೆದ್ದು ಬಿಡ್ತೀಯ ಜೀವನನ, ಎಲ್ಲ ಫಿಟ್ಟು.
ಎಲ್ಲವೂ ಫಿಟ್ ಅವಾಗ.
ಮತ್ತು ನಾನೊಂದೇನು ಏನು ಗೊತ್ತಾ ಹೇಳೋದು, ಜನಕ್ಕೆ ಎಲ್ ಎಲ್ರಿಗೂ ಒಂದು ಹೆಣ್ಮಕ್ಳಿಗಾಗಲಿ ಯಾರಿಗಾಗಲಿ, ಈಗ ನಾವು ಒಂದು ಮಕ್ಕಳನ್ನ ಸಾಕ್ತೀವಿ ಅಂತ ಹೇಳಿದರೆ ಮಕ್ಕಳ ಮೇಲೆ ಡಿಪೆಂಡ್ ಆಗೋಣ ಅನ್ನೋ ಒಂದು ಕೆಟ್ಟ ವಿಷಯನ, ಆ ಒಂದು ಕೆಟ್ಟ ತಪ್ಪನ್ನ ಯಾರೂ ಮಾಡಬೇಡಿ.
ಹ್ಮ್
ಮಗು ಮಕ್ಕಳನ್ನ ಸಾಕೋದನ್ನೋದು ನಮ್ಮ ಜವಾಬ್ದಾರಿ ಅಂತಲ್ಲ, ಅದೊಂದು ದಾರಿ ನಮಗೆ. ಈಗ ನೋಡಿ, ಅದ್ರ ಜೊತೆನೇ ಬಂದೆ ನಾನು.
ಹ್ಮ್ ಹ್ಮ್ ಹ್ಮ್
ಈಗ ನನಗೆ ಇಬ್ಬರು ಮಕ್ಕಳಿರಲಿಲ್ಲ ಅಂದಿದ್ರೆ ನಾನು ಬೇರೆ ಮದುವೆ ಮಾಡ್ಕೊತಿದ್ನೋ, ಇಲ್ಲ ಇನ್ನೊಂದು ಏನೋ ಆಗ್ತಿದ್ನೋ, ಇಲ್ಲ ಇನ್ನೂ ಏನು ನನ್ನ life ಏನಾಗ್ತಿತ್ತೋ ಗೊತ್ತಿಲ್ಲ. ಬಟ್ ಇವರಿಬ್ಬರು ನನಗೆ ಒಂದು ದಾರಿ ಆದರು, ನಂಗೊಂದು ದಾರಿ ದೀಪ ಥರ ಇಬ್ಬರು.
ಹ್ಮ್
ಎಲ್ಲ ಮಾಡ್ಬಿಟ್ಟು ಬಂದಾಗ ಮಕ್ಕಳಿದ್ದಾರೆ ಅಡುಗೆ ಮಾಡಬೇಕು, ಮಕ್ಕಳಿದ್ದಾರೆ ಪಾತ್ರೆ ತೊಳಿಬೇಕು, ಮಕ್ಕಳಿದ್ದಾರೆ ಮನೆ ಮಾಡಬೇಕು, ಆ ಥರ ಒಂದು ಆಯಿತು, ನನಗೇನೋ ಹೋಯ್ತು. ಆದರೆ ನಾನು ಫೈನಾನ್ಷಿಯಲಿ ಸಖತ್ ಬಿಟ್ಟಿದ್ದೆ ನಾನು, ಅರ್ಥ ಆಯ್ತಾ?
ಹ್ಮ್
ಇವಾಗಲೂ ಪ್ರೋಗ್ರಾಮ್ ಮಾಡಿ ಒಂದು ಇಪ್ಪತ್ತೈದು ಜನಕ್ಕೆ ಪೇಮೆಂಟ್ ಮಾಡ್ತೀನಿ ನಾನು.
Very nice.
ನನ್ನದೇ ಆದ ಟ್ರೂಪ್ ಇದೆ, ನಮ್ಮದೇ ಆದ ಒಂದು ಪರ್ಮನೆಂಟ್ ಸೌಂಡ್ ಇದೆ, ನಮ್ಮದೇ ಆದ ಪರ್ಮನೆಂಟ್ ಸಿಂಗರ್ಸ್ ಇದ್ದಾರೆ, ಡ್ಯಾನ್ಸರ್ಸ್ ಇದ್ದಾರೆ, ಎಲ್ಲರೂ ಇದ್ದಾರೆ. ಸೊ ಅವಾಗಿಂದ ಅದನ್ನು ನಾನು ಮೇಂಟೈನ್ ಮಾಡ್ಕೊಂಡು ಬಂದಿರೋದು. ಸಾವಿರ ಜನ ಬಂದರು, ಸಾವಿರ ಜನ ಹೋದರು, ಒಂದು ಹತ್ತು ಜನ ಪರ್ಮನೆಂಟಾಗಿ ಹದಿನೆಂಟು ಹತ್ತೊಂಬತ್ತು ವರ್ಷದಿಂದನೂ ನಮ್ಮ ಟೀಮಲ್ಲೇ ಇದ್ದಾರೆ, ಆ ಥರ ಎಲ್ಲನೂ ಇದೆ. ಸೊ ಅವ್ರು ನಮಗೆ ತುಂಬ ಸಾಥ್ ಕೊಟ್ಟರು, ಒಂದು ಫ್ಯಾಮಿಲಿ ಥರ ತುಂಬ ಸಾಥ್ ಕೊಟ್ಟರು.
ಹ್ಮ್ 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 ಓಕೆ.
ಅಷ್ಟು ಲೇಟಾಗಿ ಪ್ರೋಗ್ರಾಮ್ ಆದಾಗೆಲ್ಲ ಕರ್ಕೊಂಡು ಬಂದು ನನಗೆ ಮನೆಗೆ ಬಿಡ್ತಾಯಿದ್ರು, ನನಗೆ ಮನೆಗೆ ಡ್ರಾಪ್ ಮಾಡ್ತಾಯಿದ್ರು.
ಹ್ಮ್
ಆ ಥರ ಎಲ್ಲ ನನಗೆ ತುಂಬ ಸಾಥ್ ಕೊಟ್ಟರು. ಎಲ್ಲಾದರೂ ಮೋಸ ಆಗಿಬಿಟ್ರೆ ಪೇಮೆಂಟ್ ಗಿಮೆಂಟು ಅವರೇ ಪರವಾಗಿಲ್ಲ ಬಿಡಿ ಮೇಡಮ್, ಟೆನ್ಷನ್ ಮಾಡ್ಕೋಬೇಡಿ, ಆ ಥರ ಎಲ್ಲ ನನಗೆ ಅರ್ಥ ಮಾಡ್ಕೊಳ್ಳೋಂಥ ಒಂದು ಐದು ಜನ ಆರು ಜನ ಅಷ್ಟೇ.
ಹ್ಮ್ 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 ಹ್ಮ್
ಮಿಕ್ಕಿದವರೆಲ್ಲ ಪೇಮೆಂಟ್ ಮೇಲೆ ಸ್ಟ್ಯಾಂಡ್ ಆಗಿದ್ದರು, ಕೆಲವ್ರು ಪೇಮೆಂಟ್ ಮೇಲೆ ಇದ್ದರು. ಯಾರು ನನ್ನನ್ನು ಅರ್ಥ ಮಾಡ್ಕೊಳ್ಳಿಲ್ಲ. ಯಾಕಂದರೆ ಒಬ್ಬರು ಬಿಸ್ನೆಸ್ ಯಾರು ಮಾಡ್ತಾರೆ, ಈ ಫೀಲ್ಡಲ್ಲಿ ಯಾರಿದ್ದಾರೆ, ಕಲ್ಚರಲ್ ಫೀಲ್ಡಲ್ಲಿ ಅವ್ರಿಗೆ ಮಾತ್ರನೇ ಗೊತ್ತು ಎಷ್ಟು ಪಾರ್ಟಿ ಪೇಮೆಂಟ್ ಕೊಡ್ತಾರೆ, ಎಷ್ಟು ಪಾರ್ಟಿ ಪೇಮೆಂಟ್ ಕೊಡಲ್ಲ ಅಂತ. ಬಟ್ ಸ್ವಲ್ಪ artist they are least bothered, they want the payment ಅಷ್ಟೇ.
hmm ಹ್ಮ್ ಹ್ಮ್
ಅವ್ರು ಯಾವುದೇ ಕಾರಣಕ್ಕೂ ಅವರು ಅರ್ಥ ಮಾಡ್ಕೊಳ್ಳಲ್ಲ ನಮ್ಮನ್ನು. ಅದಂತೂ ತುಂಬ ನೆಗೆಟಿವ್ ಇದೆ ಈ ಫೀಲ್ಡಲ್ಲಿ, ಹಂಗೆ ಮಾಡಬಾರ್ದು ನನ್ನ ಪ್ರಕಾರ.
ಓಕೆ. ಹ್ಮ್ ಹ್ಮ್ ಹ್ಮ್
ಈಗ ಯಾರೇ ಒಬ್ಬ ಒಂದು ಓನರು ದುಡ್ಡು ಬಂದ್ರೂ ಮೋಸ ಮಾಡೋವಂಥವ್ರು ನನ್ನ ಪ್ರಕಾರ ಫೈವ್ ಪರ್ಸೆಂಟ್ ಅಷ್ಟೇ.
ಓಕೆ.
ಮಿಕ್ಕಿದ ನೈಂಟಿ ಫೈವ್ ಪರ್ಸೆಂಟ್ ಜನನು ಪೇಮೆಂಟ್ ಬಂದರೆ ಪೇಮೆಂಟ್ ಮಾಡಿಬಿಡ್ತಾರೆ. ಯಾಕೆಂದರೆ ಅವರು ಅದರಲ್ಲೇ ಊಟ ಮಾಡೋದು, ಅದೇ ಬ್ಲೆಸ್ಸಿಂಗ್ಸ್, ಅದೇ ಅವ್ರನ್ನ. ಯಾಕಂದರೆ ನಾನು ಆ ಥರ ಒಬ್ಬರಿಗೆ ಕೊಡದೆ ಮೋಸ ಮಾಡ್ಕೊಂಡು ಆ ಥರ ಬಂದಿದ್ರೆ ನನ್ನಿಂದ ಯಾವಾಗೂ ಸರಸ್ವತಿ ಕೈ ಬಿಟ್ಬಿಟ್ಟಿರೋಳು, ಅವಳು ಇಲ್ಲಿವರೆಗೂ ಕರ್ಕೊಂಬರಲ್ಲ.
ನಿಜ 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 ನಿಜ. ಹೌದು.
ಸರಸ್ವತಿ ನಮ್ಮನ್ನು ಇಲ್ಲಿವರೆಗೂ ಕೈ ಹಿಡ್ಕೊಂಡು ಏ ನಡಿ ಮಗ ನಾನಿದ್ದೀನಿ ಅಂತ ಎಳ್ಕೊಂಬರ್ತಾಳೆ ಅಂದರೆ ನಮ್ಮಲ್ಲಿರೋ ನಿಯತ್ತು, ನಮ್ಮಲ್ಲಿರೋ ಹಾನೆಸ್ಟಿ, ನಮ್ಮ ಒಂದು ಸ್ಟ್ರಗ್ಲಿಂಗು, ನಾವು ಕಷ್ಟಪಡ್ತಾ ಇರೋದು.
ಕರೆಕ್ಟ್.
ಇವತ್ತಿಗೂ ಮೇಡಮ್, ಏ ಯಾರೋ ಸಿಂಗರ್ಸ್, ಇವಾಗ ನಾವು ಒಂದು ಪ್ರೋಗ್ರಾಮ್ ಮಾಡ್ತೀವಿ ಅಂದರೆ ಸ್ಟೇಜ್ ಮೇಲೆ ನಾಲ್ಕು ಜನ ಸಿಂಗರ್ಸ್ ಇರ್ತಾರೆ, ಆದರೆ ಆ ನಾಲ್ಕು ಜನ singer ಬಂದಿಲ್ಲ ಅಂದ್ರೆ ನಾನು ಒಬ್ಬಳೇ ಮೇಂಟೈನ್ ಮಾಡ್ತೀನಿ.
ಹ್ಮ್ ಓಕೆ.
ಅಲ್ಲಿವರೆಗೂ ಅಪ್ಡೇಟ್ ಇದ್ದೀನಿ ನಾನು. ಏ ಬಿಡು ಅವ್ರು ಮೂರು ಜನ ಆಡ್ಕೊತಾರೆ, ಇಲ್ಲ.
ಹ್ಮ್
ಇವತ್ತಿಗೆ ರಿಲೀಸ್ ಆಗಿರೋ ಫಿಲಮ್ ಸಾಂಗಿಂದ ಹಿಡಿದು ನನಗೆ ಗೊತ್ತು, ಅವಾಗಿಂದ ನಾನು ಹುಟ್ಟೋದಕ್ಕೆ ಮುನ್ ಮುಂಚೆಯಿಂದನೂ ಇರೋ ಸಾಂಗಿಂದನೂ ಗೊತ್ತು.
ಹ್ಮ್
ಯಾಕಂದರೆ ನೋಡಿ, ಒಬ್ಬರು ಒಂದು ಬಿಸ್ನೆಸ್ ಮಾಡ್ತೀರಾ ಅಂದ್ಕೊಳ್ಳಿ, ಓಕೆನಾ? ಈಗ ಒಂದು ಪ ಒಂದು ಎಕ್ಸಾಂಪಲ್, ಇವಾಗ ಚೆನ್ನಾಗಿ ಓಡ್ತಾ ಇರೋದು ಯಾವುದಂದ್ರೆ ಬೋಟಿಕ್ ಹೋಗ್ತಾ ಇದೆ ಅಂದ್ಕೊಳ್ಳಿ. ಈಗ ಬೋಟಿಕ್ ಸುಮ್ಮನೆ ನಾನು ದುಡ್ಡಿದೆ ಅಂತ ಮಾಡಬಾರ್ದು.
ಹೊಲಿಯಕ್ಕೆ ಬರ್ಬೇಕು.
ಬೊಟೀಕಲ್ಲಿ ನನಗೆ ಗೊತ್ತಿರಬೇಕು, ಅಟ್ಲೀಸ್ಟ್ ನನಗೆ ಕಾಜಾ ಹಾಕೋಕ್ಕಾದ್ರೂ ನನಗೆ ಗೊತ್ತಿರಬೇಕು, ಅರ್ಥ ಆಯ್ತಾ? ಈಗ ಒಂದು ಪಾರ್ಲರ್ ಆಗಿರ್ಬೋದು, ಅದರಲ್ಲಿ ನನಗೂ ವಿಷಯ ಗೊತ್ತಿರಬೇಕು.
ನಿಜ
ಒಬ್ಬಳು ಕೈ ಕೊಟ್ಲಾ, ನಾನು ಆ ಜಾಗದಲ್ಲಿ ಕೂತ್ಕೊಂಡು ಆ ಕಸ್ಟಮರ್ಗೆ ನಾನು ಕೊಡಬೇಕು ಆ ಒಂದು ಟೈಮ್ ಕರೆಕ್ಟಾಗಿ, ಆವಾಗ ಮಾತ್ರ ನಾನು ಬಿಸ್ನೆಸ್ ಮಾಡಬೇಕು. ನಾನು ಸುಮ್ಮನೆ ಒಂದು ಎಕ್ಸಾಂಪಲ್ಗೆ ಇದೆರಡು ತೊಗೊಂಡೆ, ಟಕ್ಕಂತ ಬಂತು ಅಂತ ನಾನು ಅದು ಹೇಳ್ತಾ ಇರೋದು.
ನಿಜ.
ಇವಾಗ ನಾವು ಈ ಕೆಲಸ ಮಾಡ್ತೀವಿ ಅಂತ ಹೇಳಿದ್ರೆ ಯಾವುದೋ ಒಂದು singer ಕೈ ಕೊಟ್ಟರೆ ನಾನು ನಿಂತ್ಕೊಂಡ್ಬಿಡ್ತೀನಿ.
ಹ್ಮ್
ಇಬ್ಬರು ಕೈ ಕೊಟ್ಟರು ನಾನು ಒಬ್ಬಳೇ ಆಡಿದ್ದೀನಿ ಒಂದಿನ, ಆಗಿದೆ ಆ ಥರ ಎಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಎಮರ್ಜೆನ್ಸಿನೇ ಆಗಿತ್ತು ಆ ಟೈಮಲ್ಲಿ. ನಾನು ಮತ್ತು ಇನ್ನೊಬ್ಬರು ಇಬ್ಬರೇ ಇಬ್ಬರೇ ನಿಂತ್ಕೊಂಡು ಫುಲ್ ಪ್ರೋಗ್ರಾಮ್, ಅವ್ರಿಗೆ ಗೊತ್ತೇ ಆಗಲಿಲ್ಲ, ಸಿಂಗರೇ ಬಂದಿಲ್ಲ ಅನ್ನೋದೇ ಪಾರ್ಟಿ ಗೊತ್ತಾಗಿಲ್ಲ. ಆ ಲೆವೆಲ್ಗೆ ನಾವು ಡ್ಯಾನ್ಸ್ ಆಡಿಕೊಂಡು ಫುಲ್ಲು ಕ್ರೇಜಿ ಪ್ರೋಗ್ರಾಮ್ ತುಂಬ ಚೆನ್ನಾಗಿ ಕೊಟ್ವಿ.
ಹ್ಮ್ ಓಕೆ.
ಆ ಥರ ಎಲ್ಲ ಆಗತ್ತೆ. ಏನಂದರೆ ಹೆಣ್ಮಕ್ಳು ಫೈನಾನ್ಷಿಯಲಿ ಸತ್ಯವಾಗ್ಲೂ ಚೆನ್ನಾಗಿ ಓದಿ ಒಂದು ಕೆಲಸದಲ್ಲೋ ಇಲ್ಲ ಒಂದು ಬಿಸ್ನೆಸ್ಸಲ್ಲೋ ಅವ್ರಿಗೆ ಏನು ಟ್ಯಾಲೆಂಟ್ ಇದೆ ಅಂತ ತೆಗೆದು ಈಚೆ ನೋಡಿದಾಗ ಅವ್ರು ಅದರಲ್ಲಿ ಸ್ಟ್ಯಾಂಡ್ ಆಗಿಬಿಡ್ತಾರೆ.
ಕರೆಕ್ಟ್.
ಸೊ ವಿನಾಕಾರಣ ಇವಾಗ ನಾನ್ಸೆನ್ಸ್ ಅಂದರೆ ಎಷ್ಟು ಒಳ್ಳೆಯದು ಮೊಬೈಲು, ಅಷ್ಟು ಕೆಲವ್ರನ್ನ ಹಾಳು ಮಾಡಿಬಿಟ್ಟಿದೆ. ತುಂಬ ಆಟ ಆಡಿಕೊಂಡು ಅದರಲ್ಲೇ ಆ್ಯಕ್ಟಿವಿಟೀಸ್ ಇಲ್ಲ, ಒಂದು ಒಂದು ಓಪನ್ ಆಗಿ ಆಟ ಆಡಲ್ಲ, ಒಂದು ಓಪನ್ ಆಗಿ ಬ್ರೈನ್ ಯೂಸ್ ಮಾಡ್ತಾ ಇಲ್ಲ.
ಹ್ಮ್
ಏನಿದ್ರು ಗೂಗಲಲ್ಲಿ ಹುಡ್ಕೋದು, ಏನಿದು ಸರ್ಚ್ ಮಾಡೋದು. ನಮಗೆ ಪೂರ್ವಿಕರೆಲ್ಲ ಏನು ಹೇಳಿದ್ರು, ಏನು ಹೇಳ್ತಾ ಇದ್ರು, ಇದಕ್ಕೆ ಏನು ಹೆಸರು, ಅದು ಅವ್ರು ತೊಗೊಂಬರ್ತಾ ಇಲ್ಲ. ಟೈ ಹುಲ್ಲು ಅಂದಿದ ತಕ್ಷಣ ಅದನ್ನು ಟೈಪ್ ಮಾಡೋದು, ಆ ಥರ ಆಗೋಗಿ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ.
ಹೌದು
ಇದರಲ್ಲೇ ಬಿಸ್ನೆಸ್ ನಡೀತಾ ಇರೋದು ನಮ್ಮದು.
ಹೌದು.
ಫೋನ್ ಇಲ್ಲ ಅಂದರೆ ಗೋವಿಂದ, ಆದರೆ ಅದರಲ್ಲೇ ನಾವು ಹಾಳಾಗ್ತಾ ಇದ್ದೀವಿ. ಅದನ್ನು ನಾವು ತಿಳ್ಕೊಬೇಕು ತಿಳ್ಕೊಬೇಕು.
ಎಷ್ಟು ಬೇಕೋ ಅಷ್ಟು, ಏನು ಬೇಕಷ್ಟು.
ಈಗ ಆ್ಯಕ್ಚುಲಿ ನೋಡಿ, ಈಗ ನೀರು ನೀರು ಇಷ್ಟೇ ಲೀಟ್ರ್ ಕುಡಿಬೇಕು ಅಂತಿದೆ ಗೊತ್ತಾ ನಿಮಗೆ?
ಹೌದು.
ಅದನ್ನು ನೀವು ಜಾಸ್ತಿ ಕುಡಿದ್ರೂ ನಿಮಗೆ ಪ್ರಾಬ್ಲಮ್ ಇದೆ, ಓಕೆನಾ? ಆ ಥರ ಸಾಧಾರಣವಾಗಿರೋ ಒಂದು ಅಮೃತಕ್ಕೆ ಇಷ್ಟು ಕತೆ ಇದೆ ಅಂದಾಗ ನೀವು ಯೋಚನೆ ಮಾಡಿ ನಮ್ಮ ಜೀವನದಲ್ಲಿ ನಾವು ಎಷ್ಟು ಹುಷಾರಾಗಿರಬೇಕು.
ನಿಜ.
ಸಿ, ನನಗೆ Single Parent ಅಂತ ಯಾವತ್ತೂ ಅನಿಸಿಲ್ಲ ನಾನು.
ಹ್ಮ್
ಯಾಕಂದರೆ ನಾನು ನನ್ನ ನಾನು ಮಾಡಿದ ನನ್ನ ಲೈಫಲ್ಲಿ ತುಂಬ ಒಳ್ಳೆ ಕೆಲಸ ಅಂದರೆ ನಾನು ಡಿಪೆಂಡೇ ಆಗಿಲ್ಲ. ನಾನು ಯಾರನ್ನೂ ಹೇ ಬಿಡು ನಮ್ಮ ಅಣ್ಣ ಇದ್ದಾರೆ ಹೋಗೋಣ, ಮಕ್ಕಳಿಗೆ ಫೀಸ್ ಇಲ್ಲ ಅಂತ ಕೇಳೋಣ ಬಿಡು, ಹೇ ಬಾಡಿಗೆ ಇಲ್ಲ ಅಂತ ಕೇಳೋಣ ಬಿಡು, ಬಟ್ಟೆ ಇಲ್ಲ ಅಂತ ಕೇಳೋಣ ಬಿಡು, ಒಡವೆ ಇಲ್ಲ ಅಂತ ಕೇಳೋಣ ಬಿಡು, ಅಣ್ಣ ಅಲ್ವಾ ಕೊಡಬೇಕಲ್ವಾ, ನೋ ನೋ, ಆ ಥರ ನಾನು ಇಲ್ವೇ ಇಲ್ಲ.
ಹ್ಮ್
ತುಂಬ ಸ್ವಾಭಿಮಾನಿ ನಾನು. ನನಗೆ ಬೇಡ ಆ ಥರ.
ಹ್ಮ್
ಯಾಕೆ ಯಾಕೆ ಕೇಳಬೇಕು ಅಂತೀನಿ ನಾನು. ಅವ್ರ ಸ್ಟ್ರಗಲು ಅವ್ರ ಲೈಫು, ನನ್ನ ಸ್ಟ್ರಗಲ್ ನನ್ನ life.
ಗುಡ್.
ಹೋದ್ನಾ ದೊಡ್ಡ ಪ್ರೋಗ್ರಾಮ್ ಇತ್ತಾ ಹೋಗ್ತೀನಿ, ನನಗೆಷ್ಟು ಇಷ್ಟನೋ ಅಷ್ಟರಲ್ಲೇ ಎಷ್ಟೋ ನನ್ನ ಸಿಂಗರ್ಸ್ ಎಲ್ಲ ಬೈತಾ ಇರ್ತಾರೆ, ಉಷಾ ನೀನು ತಗೊಳ್ಳೋ ಬಟ್ಟೆನಲ್ಲಿ ನಾವು ಎರಡು ತಗೊಳ್ತೀವಿ, ನೀನೇನು ಬಾರ್ಗೇನ್ ಮಾಡಲ್ಲ ಅಂತೆಲ್ಲ ಬೈತಾ ಇರ್ತಾರೆ. ಅದನ್ನೆಲ್ಲ ಕಲ್ತ್ಕೊಂಡಿದ್ದೀನಿ ಈಗ, ಮೆತ್ತಿ ಕೇಳೋದು, ಬಾರ್ಗೇನ್ ಮಾಡೋದು.
ಹ್ಮ್ ಹ್ಮ್
ಒಳ್ಳೇದನ್ನ ಯಾಕೆ ಕಲಿಬಾರ್ದು? ಈಗ ಅವರು ಬೇಕು ಅಂತ ನಮ್ಗೆ ಮೋಸ ಮಾಡ್ತಾರೆ ಅಲ್ವಾ?
ಹೌದು.
ಅದನ್ನೆಲ್ಲ ಕಲ್ತಿದ್ದೀನಿ ಈಗ ಸ್ವಲ್ಪ.
ಹ್ಮ್
ಆಮೇಲೆ ಈಗ ಏನೋ ಇಷ್ಟ ಆಯ್ತಪ್ಪ ಅದನ್ನ ತಗೋಬೇಕಾ, ತಗೋತೀನಿ, ನನ್ನ ದೇವ್ರು ಆ ಥರ ಇಟ್ಟಿದ್ದಾನೆ, ಅದಕ್ಕಿನ್ನ ಏನು ಬೇಡ ಇವ್ರೆ.
ಹ್ಮ್ ಹೌದು ಹೌದು, ನಿಜ.
ಅದಕ್ಕಿನ್ನ ಎಲ್ಲಿ ಹೋದ್ರೂ ಊಟ. ನನ್ನ ಫ್ರೆಂಡ್ಸ್ ಮನೇಲಿ ನಾಗಜ್ಯೋತಿ ಅಂತಿದ್ದಾಳೆ ನನ್ನ ಕ್ಲಾಸ್ಮೇಟು, ಅವ್ರ ಮನೆಗೆ ಹೋದರೆ ತಟ್ಟೆ ತುಂಬ ಅನ್ನ ಹಾಕಿ ತುಪ್ಪ ಆ ಸುರಿದು ಆ ಏನದು ಆ ಏನಪ್ಪ ಪುಡಿ, ಅದು ಚಟ್ನಿ ಪುಡಿ ಹಾಕಿ ಕಲಸಿ ತಿನ್ನಿಸ್ತಾ ಬಿದ್ದಿರ್ತಾಳೆ.
ಚಟ್ನಿ ಪುಡಿ.
ತಿನ್ನಕ್ಕೂ ಕೊಡಲ್ಲ ಅವಳು. ಅವ್ರ ಹಸ್ಬೆಂಡ್ ಬರ್ತಾರೆ, ಏನೇ ಮದುವೆ ಆಗಿ ಇಷ್ಟು ವರ್ಷ ಆಯಿತು, ಒಂದು ದಿನ ತಿನ್ಸಿಲ್ವಲ್ಲೇ ನನಗೆ. ತಿನ್ಸೋಣ ತಿನ್ನಿಸ್ತಾರೆ ಬಿಡಿ ಸರ್, ಅಯ್ಯ ಸುಮ್ಮನೆ ರೀ ಮೇಡಮ್, ಒಂದಿನನೂ ತಿನ್ಸಿಲ್ಲ ನೋಡಿ, ನೀವು ಬಂದರೆ ಸಾಕು ತುಪ್ಪ ಹಾಕ್ತಾಳೆ, ತಿನ್ನಿಸ್ತಾ ಬಿದ್ದಿರ್ತಾಳೆ. ಹೌದು ರೀ, ನನಗಿಷ್ಟ. ಅವಳು ಸ್ಕೂಲಲ್ಲೇ ಸ್ಕೂಲಲ್ಲೂ ನಾನು ತಿನ್ಸ್ಕೊಂಡಿರೋದೆ, ನನ್ನ ಡಬ್ಬಿ ತೆಗೆದು ನಾನು ತಿಂದೇ ಇಲ್ಲ ಊಟ.
ಹ್ಮ್ ಓಕೆ.
ಅಲ್ಲಲ್ಲಿ ಅಲ್ಲಲ್ಲಿ ಗ್ರೂಪ್ ಗ್ರೂಪ್ ಕೂತ್ಕೊಳ್ಳೋರು, ಎಲ್ಲ ಗ್ರೂಪಲ್ಲಿ ಹೋಗಿ ಏನೇ ತಂದಿದ್ದೀರಾ ಅಂದಿದ ತಕ್ಷಣ ಬಾಮ್ಮ ಅಂದ್ಬಿಟ್ಟು ಎಲ್ಲ ತಿನ್ಸ್ಬಿಡೋರು.
ಹ್ಮ್ ಓಕೆ.
ಇವತ್ತು ಮನೆಗೆ ಹೋದ್ರು ಎಲ್ಲ ಕ್ಲಾಸ್ಮೇಟ್ಸು ನನಗೆ ತುಂಬ ಕ್ಲೋಸ್ ಅಂದರೆ ಪ್ರಸಿಲ್ಲ.
ಹ್ಮ್
ಅವ್ರ ಮನೆಗೆ ಹೋದರೆ ಒಳ್ಳೆ ಈ ಥರ ಮಲಗಿದ್ರೆ ತೊಗೊಂಬರ್ತಾಳೆ ಊಟ.
<laughs>
ನಾನು ಅಲ್ಲಿ ಸ್ಟೇ ಮಾಡ್ತೀನಿ ಅಂದರೆ ಪಾಪ ಅವ್ರ ಹಸ್ಬೆಂಡ್ ಕೆಳಗೆ ಮಲ್ಕೋತಾರೆ, ನಾವಿಬ್ಬರು ಮೇಲೆ ಮಲಗಿರ್ತೀವಿ. ಅದಕ್ಕಿನ್ನ ಏನಾದರೂ ಬೇಕಾ?
ಹೌದು ಹೌದು, you truly blessed.
Very very good friends. ಆಮೇಲೆ ತುಂಬ ಒಳ್ಳೆ ಗೈಡೆನ್ಸು. ಅದು ಕಹಿಯಾಗಿರುತ್ತೆ, ಕಹಿಯಾಗಿರುತ್ತೆ.
ಹ್ಮ್
ಕೊರೋನಾ ಟೈಮಲ್ಲಿ ತುಂಬ ಒಳ್ಳೆ ಬುದ್ಧಿ ಕೊರೋನಾ ಕಲಿಸ್ಕೊಡ್ತು. ನಮ್ಮಣ್ಣ ನನಗೆ ರ್ಯಾಷನ್ನು, ಆರ್ಟಿಸ್ಟ್ಗೆಲ್ಲ ರ್ಯಾಷನ್ ಕೊಟ್ಟರು, ನನಗೆ ಹತ್ತು ಹತ್ತು ಸಾವಿರ ರೂಪಾಯಿ ಮಂತ್ಲಿ ಕೊಡೋರು. ಆ ಥರ ಎಲ್ಲ ಹೆಲ್ಪ್ ಮಾಡಿದ್ರು ನಮ್ಮ ಸಾಧು ಅಣ್ಣ.
ಹ್ಮ್
ನನ್ನ ಫ್ರೆಂಡ್ಸ್ ಎಲ್ಲ ಕೇಳಿದವರೆಲ್ಲ ನಂಗೆ ದುಡ್ಡು ಕೊಟ್ಟರು. ಅದೆಲ್ಲ ಆದಮೇಲೆ ಒಂದು ಬುದ್ಧಿ ಕೊಟ್ಟರು ಅವರು, ಉಷಾ ಸಿ ಕೊರೋನಾ ನಿನಗೆ ಬಂದು ತುಂಬ ಒಳ್ಳೆ ಬುದ್ಧಿ ಕಲಿಸಿದೆ, ಎಲ್ರಿಗೂ ಕಲಿಸಿದೆ, ಬಟ್ ಇದನ್ನ ಹಿಂಗೆ ಫಾಲೋ ಮಾಡು, ಈ ಭಯ ಬಿಡಬೇಡ, ಈ ಸಿಚುವೇಶನ್ ಯಾವಾಗಾದರೂ ಬರ್ಬೋದು, ಇಡೀ ವರ್ಲ್ಡ್ಗೆ ಗೊತ್ತಿರಲಿಲ್ಲ ಅಲ್ವಾ ಅಲ್ವಾ?
ಹ್ಮ್ ಹ್ಮ್ ಹೌದು. ಹ್ಮ್
ಆದರೆ ಬರಲ್ಲ ಅಂತ ಗೊತ್ತಾ ನಿನಗೆ? ಇಲ್ಲ ತಾನೆ. ಯಾರ ಹತ್ರನೂ ಒಂದು ಐದು ಸಾವಿರ ರೂಪಾಯಿ ಯಾಕೆ ಕೇಳ್ತೀಯಾ ಅಂತ ಕೇಳಿದ್ಲು ನನ್ನ ಫ್ರೆಂಡು.
ಹ್ಮ್ ಹ್ಮ್
ನನಗೆ ಒಂದು ಟೈಮಲ್ಲಿ ತುಂಬ ಬೇಜಾರಾಗಿತ್ತು, ಯಾಕೆ ಇವಳು ಹಿಂಗೆ ಕೇಳ್ಬಿಟ್ಲು, ಏನೋ ಪರಿಸ್ಥಿತಿ ಅಪ್ಪ ಅಲ್ವಾ, ನಮಗೂ ಗೊತ್ತಿಲ್ಲ ಆ ಪರಿಸ್ಥಿತಿ, ನಮ್ಮ ಹತ್ರ ಏನೂ ಇಲ್ಲ ಅಂತ ತಾನೇ ಕೇಳಿದ್ವಿ, ಇವಳು ಯಾಕೆ ಹಿಂಗೆ ಅಂದ್ಬಿಟ್ಲು. ಅದು ಸ್ವಲ್ಪ ದಿನ ಆಯಿತು, ತುಂಬ ವರ್ಷ ಆ ಥರನೇ ಬೇಜಾರಿತ್ತು. ಒಂದು ಟೈಮ್ ಬಂತು, ಅವಳು ಹೇಳೋದ್ರಲ್ಲಿ ಏನಿದೆ ಅರ್ಥ, ಏನಿದೆ ಏನಿದೆ ಅಂತ ಹುಡುಕಿದಾಗ ಕರೆಕ್ಟ್, ಯಾಕೆ ಕೇಳಬೇಕು, ನೀನು ರೆಡಿಯಾಗಿರು, ಸೇಫ್ ಮಾಡು, ಈ ಥರ ಸಿಚುವೇಶನ್ ಬಂದಾಗ ಏನು ಸೇಫ್ಟಿ.
ಹ್ಮ್
ಸೊ ನಾನು ಪ್ಲ್ಯಾನ್ ಮಾಡಿದ್ದೇನೆಂದರೆ ಒಡವೆ, ಒಡವೆ ಬೆಸ್ಟ್ ಸೇಫ್ಟಿ.
ಓಕೆ.
ಏನು ಕೊರೋನಾ ಬಂದರು ಮಣಪುರ ಮುಚ್ಚಿದ್ರಾ? ಇಲ್ಲ ಇಲ್ಲ. ಮೆಡಿಕಲ್ ಸ್ಟೋರು, ತರಕಾರಿ ಇದ್ರ ಜೊತೆ ಮಣಪುರಂ ಬೇಕಾಗಿರಲಿಲ್ಲ, ಬಟ್ ಅದಿತ್ತು ತಾನೇ.
ಹೌದು.
ಸೊ ನಮ್ಮ ಹತ್ರ ಒಡವೆ ಇದ್ದರೆ ತೊಗೊಂಡೋಗಿ ಇಟ್ಟ, ದುಡ್ಡು ತೊಗೊಂಡ, ಯಾರ ಹತ್ರನೂ ಕೇವಲ ಇಲ್ಲ, ಯಾರು ಅವ್ರ ಸಿಚುವೇಶನ್ ಹೆಂಗಿರುತ್ತೋ ನೋಡ್ದ, ನಾವು ಐದು ಸಾವಿರ ರೂಪಾಯಿ ಕೇಳಿದ್ವಿ, ಇವ್ರು ಕೊಡಲೇ ಇಲ್ಲ, ಅವ್ರ ಸಿಚುವೇಶನ್ ನಾನು ನೋಡಲಿಲ್ಲ.
ನಿಜ.
ತಪ್ಪಾಗಿ ಹೆಂಗೆ ತಿಳ್ಕೊಂಡೆ ನೀನು, ಹೆಂಗೆ ತಿಳ್ಕೊಬೇಕು ನಾನು, ತಿಳ್ಕೊಬಾರ್ದು ನಾನು ಅನ್ನೋದೆಲ್ಲ ನಾನು ನನ್ನ friend.
ಹ್ಮ್
But the message was ಅದು ಕಹಿ ಕಹಿ ಕಠಿಣವಾಗಿತ್ತು. ಬಟ್ ನಾನು ಅದನ್ನು ಒಂದೆರಡು ವರ್ಷ ಆದಮೇಲೆ ಇನ್ನೂ ಪಕ್ವ ಆಯಿತು ನನ್ನ ತಲೆ, ನನ್ನ ನನ್ನ ಸಿಚುವೇಶನೆಲ್ಲ ನಾನು ಅರ್ಥ ಮಾಡಿಕೊಂಡೆ. ಆಮೇಲೆ ಅವಳು ಹೇಳ್ದಂಗೆ ನಾನು ಮಾಡಿದೆ ಲೈಫಲ್ಲಿ.
Okay
Planned, I was very very much plan till ನಾವು.
ಓಕೆ ಹ್ಮ್
ತುಂಬ ಪ್ಲ್ಯಾಂಡಲ್ಲಿದ್ದೀನಿ ನಾನು. ಎರಡು ತಿಂಗಳಿಗೆ ಕಟ್ಟಬೇಕಾಗಿರೋ ಲೋನ್ ಅಮೌಂಟ್ನ ನಾನು ಇವತ್ತೇ ಇಟ್ಟಿದ್ದೀನಿ.
ಹ್ಮ್
That is only because of my friend.
Beautiful.